Hi guys, welcome to Anjan YouTube channel. ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀರಿ. ಇವತ್ತು ಹಾಲು ಸಾರು ಮುದ್ದೆ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಅರ್ಧ ಕೆ ಜಿ ಅಲಸಂದಿ ಕಾಳು ತೊಗೊಂಡಿದ್ದೀನಿ. ಕಾಳು ಎಷ್ಟಿದೆ ಅಷ್ಟೇ ನೀರು ಹಾಕಿ, ಸ್ವಲ್ಪನೂ ಜಾಸ್ತಿ ಆಗಬಾರ್ದು. ಇಲ್ಲಿ ನಾನು ಬೀನ್ಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಕಡಲೆ ಬೀಜ ಹಾಕ್ಕೋಬೇಕಾದ್ರೆ ನೈಟೇ ನೆನೆಸಿಟ್ಟು ಇವಾಗ ಕಾಳು ಜೊತೆನೇ ಬೇಯಿಸ್ಕೋಬೇಕು. ಇವಾಗ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಒಂದೆರಡು ಇಂಚ್ ಕಾಯಿ, ಒಂದೂವರೆ ಸ್ಪೂನ್ ಅಕ್ಕಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಆರರಿಂದ ಏಳು ಮೆಣಸು, ಒಂದು ಸ್ಪೂನ್ ಗಸಗಸೆ, ನಾಲ್ಕು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ರುಬ್ಬಕ್ಕೆ ಎತ್ಕೋತೀನಿ. ಒಣಮೆಣ್ಸಿನ್ಕಾಯಿನೂ ಕೂಡ ಹುರ್ಕೋಬೇಕು. ಡ್ರೈ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಇಲ್ಲಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಹುರ್ಕೋದಿರನೇ ಹಸಿನೇ ಹಾಕ್ಕೊಂಡು ರುಬ್ಕೋಬೇಕು. ಕಾಳೆಲ್ಲ ಅರ್ಧ ಬೆಂದಿರಬೇಕು. ಇವಾಗ ಒಂದು ಸೌಟ್ ಆಗೋಷ್ಟು ಕಾಳನ್ನ ಎತ್ಕೊಂಡು ರುಬ್ತಾ ಇದ್ದೀನಿ. ಇದಕ್ಕೆ ಬೇರೆ ನೀರು ಹಾಕ್ಕೋಬಾರ್ದು, ಇದೇ ನೀರು ತೊಗೊಂಡು ರುಬ್ಕೋಬೇಕು. ಇವಾಗ ರುಬ್ಕೊಂಡಿರೋ ಮಸಾಲೆನ ಈ ಕಾಳುಗಳಿಗೆ ಹಾಕಬೇಕು. ಕಟ್ ಮಾಡಿ ಇಟ್ಕೊಂಡಿರೋ ಹೀರೆಕಾಯಿ ಮತ್ತು ಬದನೆಕಾಯಿನೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಬೆಳ್ಳುಳ್ಳಿ, ಮೆಣಸು, ಮಸಾಲೆ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಮಸಾಲೆ ತರಕಾರಿಗೆ ಕಾಳಿಗೆಲ್ಲ ಹಿಡಿಬೇಕು. ಕಾಳು ಮಸಾಲೆನಲ್ಲಿ ಇನ್ನರ್ಧ ಬೇಯುತ್ತೆ. ಈಗ ಕಾಯಿಸ್ದಿರ ಇರೋ ಹಾಲನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಕುದಿ ಬಂದ್ರೇ ಸಾಕು. ಇದನ್ನು ಕ್ಲೋಸ್ ಮಾಡ್ಕೋಬೋದು. ಈಗ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಎರಡು ಗ್ಲಾಸ್ ನೀರಿಗೆ ಸ್ವಲ್ಪ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟು ಹಾಕಿ ಉಕ್ಕು ಬರೋವರೆಗೂ ಬಿಟ್ಟಿದ್ದೆ. ಉಕ್ಕು ಬಂದಮೇಲೆ ಇದಕ್ಕೆ ರಾಗಿ ಹಸಿಟ್ಟು ಹಾಕ್ಕೊಂಡು ಈ ಥರ ಕ್ಲೋಸ್ ಮಾಡಿ ಬೇಯ್ಕೊ ಬೇಯಿಸ್ಕೋಬೇಕು. ನಮ್ಗೆ ಹದ ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಒಲೆ ಮೇಲೆ ಇಟ್ಟಾಗೇ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾಗೆ ನಮಗೆ ಗೊತ್ತಾಗುತ್ತೆ ಅದ. ಎರಡು ಗ್ಲಾಸ್ ನೀರಿಗೆ ಒಂದು ಮೂರುವರೆ ನಾಲ್ಕು ಗ್ಲಾಸ್ ಹಿಟ್ಟು ಬೇಕು. ಮುದ್ದೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಆವಾಗ ಈ ಥರ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ತೊಳಸ್ಕೋಬೇಕು, ಇಲ್ಲಾಂದರೆ ಗುರುಣೆ ಕಟ್ಟುತ್ತೆ. ಈಗ ನಾನು ಕೈಯಲ್ಲಿ ನೀರನ್ನ ಅದ್ಕೊಂಡು ನೋಡಿದೆ ಅಲ್ಲ, ಆ ಥರ ನೋಡಬೇಕು. ಆವಾಗ ಕೈ ಗಂಟಿಲ್ಲ ಅಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ಆಗ ತಪ್ಪಲೆ ಬಾರ್ಲಾಕ್ದಾಗ ಮುದ್ದೆ ಹೆಂಗೆ ನೀಟಾಗಿ ಬಿಟ್ಕೊತಲ್ಲ, ಆ ಥರ ಬಿಟ್ಕೊಂಡ್ರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ಇದನ್ನು ಚೆನ್ನಾಗಿ ಮಿದ್ದಿ ಉಂಡೆ ಕಟ್ಕೋಬೇಕು. ನಾನು ಇಲ್ಲಿ ನೀರು ಹಾಕ್ಕೊಂಡು ಮಿದ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಂಡೆ ಕಟ್ಕೋತೀನಿ. ಹಾಲು ಸಾರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀರಿ ಅಲ್ಲ, ಸ್ವಲ್ಪ ಹೀಟ್ ಆಗುತ್ತೆ. ಸೊ ಅದನ್ನು ನೈಟ್ ಹೊತ್ತು ತಿನ್ನೋದು ಬೆಟರು. ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ನು, ತುಂಬ ಟೇಸ್ಟಿಯಾಗಿರುತ್ತೆ. ಈ ಗ್ಲಾಸ್ ಮೆಷರ್ಮೆಂಟಿಗೆ ನಾನು ತೊಗೊಂಡಿರೋದು ಮುದ್ದೆಗೆ. ಮುದ್ದೆ ಹಾಲು ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಎಲ್ಲರೂ ಮಾಡ್ತೀರಾ, ಬಟ್ ಇದು ನನ್ನ ರೆಸಿಪಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನ್ನ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. Thank you so much.